Hi friends, welcome to my channel. Bigg Boss ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಏನಾಗ್ತಾ ಇರ್ಬೋದು, ಇವತ್ತು ಅವರಿಗೆ ಏನು ಪರದಾಟ ಆಗ್ತಾ ಇದೆ? ಕಾಮನ್ನಾಗಿ ಏನು ಅನಿಸೋದು ಅಂತಂದರೆ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸೌಕರ್ಯ ಇರುತ್ತೆ, ಅವರು ಯಾಕೆ ಪರದಾಡಬೇಕು ಅಂತ ಅನಿಸುತ್ತೆ. ಆದರೆ ಒಂದು ಬುಟ್ಟಿ ಗ್ರೋಸರಿ ಐಟಮ್ಗೋಸ್ಕರ ಇಲ್ಲಿ ದೊಡ್ಡ ಸಾಹಸನೇ ಮಾಡಿದ್ದಾರೆ ಸ್ಪರ್ಧಿಗಳು. ಮೊದಲಿಗೆ ಎಲ್ಲ ಸ್ಪರ್ಧಿಗಳನ್ನು ಡೈನಿಂಗ್ ಟೇಬಲ್ ಹತ್ರ ಬರೋಕ್ಕೆ ಹೇಳ್ತಾರೆ. ಎಲ್ಲರೂ ಕೂಡ, ಎಲ್ಲ ಸ್ಪರ್ಧಿಗಳು ಕೂಡ ಡೈನಿಂಗ್ ಟೇಬಲ್ ಹತ್ರ ಬಂದು ಕುತ್ಕೊತಾರೆ. ನಂತರದಲ್ಲಿ ಇಲ್ಲಿ ಕಂಟೆಸ್ಟ್ಗಳು ಕೂಡ ಕ್ಯಾರೆಟ್ ಹಲ್ವನ ಕೊಡ್ತಾರೆ. ಎಲ್ಲರೂ ತುಂಬ ಖುಷಿ. ಮನೇಲಿ ಅವರಿಗೆಲ್ಲ ಹಲ್ವ ಕೊಡಿಸ್ತಾರೆ. ಕಂಟೆಸ್ಟ್ಗಳಿಗಂತೂ ತುಂಬ ಖುಷಿಯಾಗತ್ತೆ. ಏನಪ್ಪ ಇವತ್ತು ಸ್ಪೆಷಲ್ ಅಂತ ಎಲ್ಲರೂ ಕೂಡ ಮಾತಾಡ್ಕೊತಾರೆ. ಬಿಗ್ ಬಾಸ್ ಹೇಳ್ತಾರೆ, ಇದನ್ನೆಲ್ಲ ನೀವು ತಿನ್ನಿ ಅಂತ ಹೇಳಿ ಹೇಳಿದಾಗ ಅವರು ಸ್ಪರ್ಧಿಗಳು ಮಾತಾಡ್ಕೊತಾರೆ, ಇದು ಏನಾದರೂ ಒಂದು ಟಾಸ್ಕ್ ಏನಾದರೂ ಇರ್ಬೋದಾ? ಹೌದು, ಇದು ತಿನ್ನೋದೇ ಒಂದು ಟಾಸ್ಕ್ ಆಗಿತ್ತು. ಕ್ಯಾರೆಟ್ ಹಲ್ವನ ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಟ್ಕೊಂಡು ಇಲ್ಲಿ ತಿನ್ಬೋದು ಅಂತ ಹೇಳಿ ಅಂದ್ಕೊತಾರೆ. ಆದರೆ ಇಲ್ಲಿ ಬಿಗ್ ಟ್ವಿಸ್ಟ್ ನಡೆಯುತ್ತೆ. ಏನು ಅಂದರೆ, ಇಲ್ಲಿ ಬಿಗ್ ಬಾಸ್ ಕೊಟ್ಟಿರೋ ಹಲ್ವಾದಲ್ಲಿ ಸಿಹಿ ಇರಲ್ಲ, ಅದ್ರ ಬದಲು ಜಾಸ್ತಿ ಉಪ್ಪು ಹಾಕಿರ್ತಾರೆ, ಹಾಗೆ ಖಾರ ಹಾಕಿರ್ತಾರೆ. ಇದು ಪೂರ್ತಿ ಕಂಪ್ಲೀಟ್ ಮಾಡಬೇಕು ಅನ್ನೋದೇ ಟಾಸ್ಕ್ ಇಲ್ಲಿ. ಇಲ್ಲಿ ಏನಾಗತ್ತೆ ಅಂತ ಹೇಳಿ ಸ್ಪರ್ಧಿಗಳು ಮಾತಾಡ್ತಾರೆ. ಆದರೆ ತಿನ್ನೋದು ತುಂಬ ಕಷ್ಟ ಆಗುತ್ತೆ. ಆದರೂ ಅಶ್ವಿನಿ ಮತ್ತು ಬೇರೆಯವರೆಲ್ಲ ಸ್ವಲ್ಪ ತಿಂತಾ ಇರ್ತಾರೆ. ಆದರೆ ಗಿಲ್ಲಿ ಮತ್ತು ರಕ್ಷಿತನಿಗೆ ತಿನ್ನೋಕ್ಕಾಗಲ್ಲ. ತಿಂದ ತಕ್ಷಣ ಅವರಿಗೆ ವಾಮಿಟು ಶುರುವಾಗಿ ಹೋಗ್ಬಿಡುತ್ತೆ. ಹೋಗಿ ವಾಮಿಟ್ ಮಾಡ್ಕೊಂಡು ಬಂದ್ಬಿಡ್ತಾನೆ. ಗಿಲ್ಲಿ ಅಂತೂ ತುಂಬ ಸುಸ್ತಾಗ್ತಾನೆ. ಏನು ಏನು ಮಾಡೋದು ಅಂತ ಹೇಳಿ ಆಮೇಲೆ ಬೇರೆಯವರೆಲ್ಲ ಸೇರಿ ಹಾಗೂ ಹೀಗೂ ಸ್ವಲ್ಪ ತಿಂತಾರೆ. ಇಲ್ಲಿ ತುಂಬ ಸುಸ್ತಾಗ್ತಾನೆ. ಆದರೂ ಎಲ್ಲ ಸೇರಿ ಸ್ವಲ್ಪ ಅವ್ರು ಕೊಟ್ಟಿರೋವಂಥದ್ದು ಕಷ್ಟಪಟ್ಟು ತಿಂತಾರೆ. ಯಾಕೆ ಅಂದರೆ ಅವ್ರು ತಿನ್ನೋದ್ರಿಂದ ಅವರಿಗೆ ಮನೆಗೆ ಬೇಕಾಗಿರುವಂಥ ಸಾಮಾನುಗಳು ಸಿಗತ್ತೆ ಅಂತ ಹೇಳಿ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.